ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಒಂದು ಕಾಲದಲ್ಲಿ ಗಾರ್ಡನ್ ಸಿಟಿ ಅಂತ ಕರೆಸಿಕೊಳ್ಳುತ್ತಿದ್ದ ನಮ್ಮ ಬೆಂಗಳೂರು ಇವತ್ತು plastic ರಾಶಿಗಳ ಮಧ್ಯೆ ಉಸಿರುಗಟ್ಟುತ್ತಿದೆ. ನಾವು ಪ್ರತಿದಿನ ಎಸೆಯುವ ಒಂದು ಸಣ್ಣ plastic ಕವರ್ ನಮ್ಮ ನಗರದ ಭವಿಷ್ಯವನ್ನೇ ಹೇಗೆ ಹಾಳು ಮಾಡ್ತಿದೆ ಅಂತ ನಿಮಗೆ ಗೊತ್ತಾ? ಇವತ್ತಿನ ವಿಡಿಯೋದಲ್ಲಿ ನಾವು plastic ನ ಭೀಕರತೆ ಮತ್ತು ಬೆಂಗಳೂರಿನ ಕಸ ವಿಲೇವಾರಿ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಲೈಕ್, ಶೇರ್ ಮಾಡಿ. ವೀಕ್ಷಕರೇ, ಮೊದಲಿಗೆ plastic ಅನ್ನೋದು ಒಂದು ಅಮರ ವಸ್ತು. ಅಂದ್ರೆ ಇದು ಮಣ್ಣಿನಲ್ಲಿ ಕರಗೋದಕ್ಕೆ 500 ವರ್ಷಗಳಿಗಿಂತ ಹೆಚ್ಚು ಸಮಯ ತಗೊಳ್ಳುತ್ತೆ. ನಾವು ಬಳಸಿ ಬಿಸಾಡುವ plastic ಚೀಲಗಳು, ಬಾಟಲಿಗಳು ಮಣ್ಣಿನ ಫಲವತ್ತತೆಯನ್ನ ಹಾಳು ಮಾಡೋದು ಮಾತ್ರವಲ್ಲದೆ ಭೂಗತ ಜಲವನ್ನು ಕೂಡ ವಿಷವಾಗಿಸುತ್ತಿವೆ. ಮತ್ತೆ ಬೆಂಗಳೂರಿನಲ್ಲಿ ಪ್ರತಿದಿನ ಸುಮಾರು 5,000 ಟನ್ಗಳಿಗಿಂತ ಹೆಚ್ಚು ಕಸ ಉತ್ಪತ್ತಿಯಾಗುತ್ತೆ. ಇದರಲ್ಲಿ 20%ರಷ್ಟು ಕೇವಲ plastic. ನಮ್ಮ ರಾಜಕಾಲುವೆಗಳು ಮತ್ತು ಚರಂಡಿಗಳು ಬ್ಲಾಕ್ ಆಗೋಕೆ ಈ plastic ಪ್ರಮುಖ ಕಾರಣ. ಸ್ವಲ್ಪ ಮಳೆ ಬಂದರೂ ಸಾಕು, ಬೆಂಗಳೂರು ಹಳ್ಳವಾಗೋಕೆ ನಾವು ಎಸೆದ ಕಸವೇ ಕಾರಣ ಅನ್ನೋದನ್ನ ನಾವು ಮರೆಯಬಾರ್ದು. ಇನ್ನು ಪರಿಹಾರ ಏನು? ಇದಕ್ಕೆಲ್ಲ ಪರಿಹಾರ ನಮ್ಮ ಮನೆಯಿಂದಲೇ ಶುರುವಾಗಬೇಕು. ಮೊದಲನೆಯದು ಹಸಿ ಕಸ ಮತ್ತು ಒಣಕಸ. ಮನೆಯಲ್ಲೇ ಕಸವನ್ನು ಬೇರ್ಪಡಿಸಿ. ಹಸಿ ಕಸವನ್ನು ಗೊಬ್ಬರ ಮಾಡಬಹುದು, ಒಣಕಸವನ್ನು ಮರುಬಳಕೆ ಅಂದ್ರೆ ರೀಸೈಕಲ್ ಮಾಡಬಹುದು. ಎರಡನೆಯದು ಪ್ರಾಣಿ ಸಂಕುಲಕ್ಕೆ ಅಪಾಯ. ಹಸುಗಳು ಮತ್ತು ಬೀದಿನಾಯಿಗಳು ಕಸದಲ್ಲಿರುವ plastic ತಿಂದು ಸಾವನ್ನಪ್ಪುತ್ತಿವೆ. ಸಮುದ್ರದ ಜೀವಿಗಳು ಅಂದ್ರೆ ತಿಮಿಂಗಿಲ, ಆಮೆ plastic ನುಂಗಿ ಪ್ರಾಣ ಕಳೆದುಕೊಳ್ಳುತ್ತಿವೆ. ಮತ್ತು plastic ನಿಷೇಧ. ಅಂಗಡಿಗೆ ಹೋಗುವಾಗ ಬಟ್ಟೆ ಚೀಲ ತಗೊಂಡ್ಹೋಗಿ. ಸಿಂಗಲ್ ಯೂಸ್ plastic ಗೆ ಸಂಪೂರ್ಣವಾಗಿ ಗುಡ್ ಬೈ ಹೇಳಿ. ಮೂರನೆಯದು, ಬಿಬಿಎಂಪಿ ಹಸಿ ಕಸ ಮತ್ತು ಒಣಕಸವನ್ನು ಬೇರ್ಪಡಿಸುವುದನ್ನು ಕಡ್ಡಾಯಗೊಳಿಸಿದೆ. ಆದರೆ ಜನರು ಇಂದಿಗೂ ಸರಿಯಾಗಿ ವಿಂಗಡಿಸದೇ ಇರುವುದು ದೊಡ್ಡ ಸವಾಲಾಗಿದೆ. ಮತ್ತು ಆರೋಗ್ಯದ ಮೇಲೆ ಪ್ರಭಾವ. plastic ಸುಟ್ಟಾಗ ಹೊರಬರುವ ಡಯಾಕ್ಸಿನ್ನಂತಹ ಅನಿಲಗಳು ಕ್ಯಾನ್ಸರ್ ಮತ್ತು ಉಸಿರಾಟದ ತೊಂದರೆಗೆ ಕಾರಣವಾಗುತ್ತವೆ. ರಾಜಕಾಲುವೆಗಳಲ್ಲಿ ಮತ್ತು ಖಾಲಿ ಸೈಟುಗಳಲ್ಲಿ ಕಸ ಎಸೆಯುವುದು ಬೆಂಗಳೂರಿನ ಸೌಂದರ್ಯವನ್ನು ಹಾಳುಗೆಡವುತ್ತಿದೆ. ಜನರು ಕೇಳುತ್ತಾರೆ, ಸರ್ಕಾರ ಏನು ಮಾಡುತ್ತಿದೆ, ಪೌರಕಾರ್ಮಿಕರು ಏನು ಮಾಡುತ್ತಿದ್ದಾರೆ ಅಂತ. ಆದರೆ ನಾವು ನಮ್ಮನ್ನು ಕೇಳಿಕೊಳ್ಳಬೇಕಾದ ಪ್ರಶ್ನೆ ಒಂದಿದೆ: ನನ್ನ ಕಸವನ್ನು ಬೇರೆಯವರು ಯಾಕೆ ಮುಟ್ಟಬೇಕು? ಹಸಿ ಕಸದಿಂದ ನಾವು ಮನೆಯಲ್ಲೇ ಗೊಬ್ಬರ ಮಾಡಬಹುದು, plastic ಅನ್ನು ಸರಿಯಾಗಿ ವಿಂಗಡಿಸಿ ಕೊಡಬಹುದು. ಆದರೆ ನಾವು ಆ ಸೋಮಾರಿತನಕ್ಕೆ ಬಿದ್ದು ನಮ್ಮ ಚರಂಡಿಗಳನ್ನು ಬ್ಲಾಕ್ ಮಾಡುತ್ತಿದ್ದೇವೆ. ಇದರಿಂದ ಮಳೆ ಬಂದಾಗ ರಸ್ತೆಗಳು ಕೆರೆಯಾಗುತ್ತಿವೆ, ರೋಗಗಳು ಹರಡುತ್ತಿವೆ. ವೀಕ್ಷಕರೇ, ಕಸದ ಸಮಸ್ಯೆ ನಿರ್ಮೂಲನೆಯಾಗುವುದು ಸರ್ಕಾರದಿಂದಲ್ಲ, ಅದು ನಿಮ್ಮ ಮನೆಯ ಬಾಗಿಲಿನಿಂದ. ಇಂದೇ ನಿರ್ಧಾರ ಮಾಡಿ, ಕಸವನ್ನು ವಿಂಗಡಿಸಿ ನೀಡಿ, plastic ಬಳಕೆ ಕಡಿಮೆ ಮಾಡಿ. ನಿಮ್ಮ ಒಂದು ಸಣ್ಣ ಬದಲಾವಣೆ ನಮ್ಮ ಮುಂದಿನ ಪೀಳಿಗೆಗೆ ಆರೋಗ್ಯಕರವಾದ ಭೂಮಿಯನ್ನು ಕೊಡಬಲ್ಲದು. ಯೋಚಿಸಿ, ಬದಲಾವಣೆ ನಮ್ಮಿಂದಲೇ ಶುರುವಾಗಲಿ. ಧನ್ಯವಾದಗಳು.